Hello everyone, welcome back to my channel Sri boutique. ಇವತ್ತು ನಾನು ನಿಮಗೆ ಸ್ಲೀವ್ಸ್ನ ಹೇಗೆ ಸ್ಟಿಚ್ ಮಾಡಬೇಕು ಅನ್ನೋದನ್ನು ತೋರಿಸ್ಕೊಡ್ತಾ ಇದ್ದೀನಿ ಈ ವಿಡಿಯೋದಲ್ಲಿ. ಲೈನಿಂಗ್, ಇದಕ್ಕೆ ಲೈನಿಂಗ್ ಹೇಗೆ ಅಟ್ಯಾಚ್ ಮಾಡಬೇಕು, ಹಾಗೆ ಸ್ಲೀವ್ ಕಟ್ ಮಾಡಿದಾಗ ಫ್ಯಾಬ್ರಿಕ್ ಕಡಿಮೆ ಬಿದ್ದಿದ್ದರೆ ಲೈನಿಂಗ್ ಆಗಲಿ ಇಲ್ಲ ಮೇನ್ ಫ್ಯಾಬ್ರಿಕ್ ಆಗಲಿ ಕಡಿಮೆ ಬಿದ್ದಿದ್ದರೆ ಅದನ್ನು ಹೇಗೆ ಜಾಯಿಂಟ್ ಮಾಡಿಕೊಂಡು ಅಡ್ಜಸ್ಟ್ ಮಾಡಬೇಕು ಅನ್ನೋದನ್ನು ಈ ವಿಡಿಯೋದಲ್ಲಿ ನಾನು ಡೀಟೇಲ್ಡಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ಎಲ್ಲಿ ಕೂಡ ನೀವು ವಿಡಿಯೋನ ಸ್ಕಿಪ್ ಮಾಡದೆ ಕಂಪ್ಲೀಟ್ ವಿಡಿಯೋನ ವಾಚ್ ಮಾಡಿದರೆ ನಿಮಗೆ ಸ್ಟೆಪ್ ಬೈ ಸ್ಟೆಪ್ ಎಲ್ಲ ಅರ್ಥ ಆಗುತ್ತೆ. ಲಾಸ್ಟ್ ವಿಡಿಯೋ ಯಾರಾದರೂ ನೋಡಿಲ್ಲ ಅಂದರೆ ಹೋಗಿ ನಾನು ಯೂಟ್ಯೂಬ್ ಚಾನಲಲ್ಲಿ ಹೋಗಿ ಲಾಸ್ಟ್ ವಿಡಿಯೋ ಕೂಡ ದಯವಿಟ್ಟು ನೋಡ್ಕೊಳ್ಳಿ. ಅಂದರೆ ನಿಮಗೆ ಕಂಪ್ಲೀಟ್ ಬ್ಲೌಸು ಹೇಗೆ ಸ್ಟಿಚ್ ಮಾಡಬೇಕು ಅನ್ನೋದು ಗೊತ್ತಾಗುತ್ತೆ. ಈಗ ಈಗ ಒಂದು ತ್ರೀ ತ್ರೀ ಇಂಚಸ್ಸು ಕಡಿಮೆ ಬಿದ್ದಿದೆ. ಸೊ ನಾನು ತ್ರೀ ಇಂಚಸ್ದು ಎಕ್ಸ್ಟ್ರಾ ಫ್ಯಾಬ್ರಿಕ್ ಕಟ್ ಮಾಡ್ಕೊಂಡಿದ್ದೀನಿ, ಅದನ್ನು ಈ ಥರ ಸ್ಟಿಚ್ ಮಾಡ್ಕೊಳ್ತಾ ಇದ್ದೀನಿ. ಒಂದು ಸ್ಟಿಚ್ ಹಾಕ್ಕೊಂಡ್ಮೇಲೆ ಇದನ್ನು ಟರ್ನ್ ಮಾಡಿಬಿಟ್ಟು ಅದ್ರ ಮೇಲೆ ಇನ್ನೂ ಒಂದು ಸ್ಟಿಚ್ ಹಾಕೋಬೇಕು. ನೆಕ್ಸ್ಟು ಈ ಕಡೆ ಸೈಡ್ ಕೂಡ ಅದೇ ಥರ ನೀಟಾಗಿ ಫ್ಯಾಬ್ರಿಕ್ನ ಕೆಳಗಡೆ ಮೇಲ್ಗಡೆ ಕರೆಕ್ಟಾಗಿ ಅಡ್ಜಸ್ಟ್ ಮಾಡಿಕೊಂಡು ಒಂದು ಸ್ಟಿಚ್ ಹಾಕೋಬೇಕು. ಇದಕ್ಕೆಲ್ಲ ಈ ಥರ ಎಕ್ಸ್ಟ್ರಾಸ್ ಹಚ್ಚಿದ ಮೇಲೆ ಒಂದು ಸ್ವಲ್ಪ ಸ್ವಲ್ಪ ಏನಾದರೂ ಹೆಚ್ಚಿಗೆ ಫ್ಯಾಬ್ರಿಕ್ ಇದ್ದರೆ ಅದನ್ನು ನೀಟಾಗಿ ಕರೆಕ್ಟಾಗಿ, ಯಾಕಂದರೆ ನಾವು ಲೈನಿಂಗೇ ಮೇನ್, ಇದರಲ್ಲಿ ಲೈನಿಂಗ್ನೇ ನಾವು ಅವ್ರ ಅಳತೆ ಪ್ರಕಾರ ನೀಟಾಗಿ ಕಟ್ ಮಾಡ್ಕೊಂಡಿರ್ತೀವಿ. ಸೊ ಸ್ವಲ್ಪ ಹೆಚ್ಚಿಗಿದ್ರೂ ನಿಮಗೆ ಫಿಟ್ಟಿಂಗ್ ಅನ್ನೋದು ಚೆನ್ನಾಗಿ ಕುತ್ಕೊಳ್ಳಲ್ಲ. ಸೊ ಈ ಥರ ಎಕ್ಸ್ಟ್ರಾ ಇದ್ದಿದ್ದನ್ನು ಫ್ಯಾಬ್ರಿಕ್ ಕಟ್ ಮಾಡ್ಕೋಬೇಕು. ಈ ಕಡೆ ಎಲ್ಲ ಕರೆಕ್ಟಾಗಿದೆ. ಹಾಗೆ ಇನ್ನೊಂದು ಸ್ಲೀವ್ಸ್ ಕೂಡ ರೆಡಿ ಮಾಡ್ಕೊಂಡಿದ್ದೀನಿ. ಅದು ನೋಡಿ ಇಲ್ಲಿ ಸ್ವಲ್ಪ ಎಕ್ಸ್ಟ್ರಾ ಇದೆ, ಕಟಿಂಗ್ ಮಾಡಬೇಕಾದ್ರೆ ಸ್ವಲ್ಪ ಜಾಸ್ತಿನೇ ಬಿಟ್ಟಿರ್ತೀನಿ ನಾನು, ಯಾಕಂದರೆ ಸ್ಟಿಚ್ ಮಾಡಬೇಕಾದ್ರೆ ಒಂದು ಸ್ವಲ್ಪ ಹೆಚ್ಚು ಕಡಿಮೆ ಆದರೆ ಕಡಿಮೆ ಬೀಳಬಾರ್ದು ಅಂತ. ಈ ಥರ ಏನಾದರೂ ಎಕ್ಸ್ಟ್ರಾ ಬಂದರೆ ಈ ಕಡೆ ನೋಡಿ ಕರೆಕ್ಟಾಗೇ ಇದೆ. ಈ ಥರ ರೆಡಿ ಮಾಡಿಕೊಂಡು ಇವಾಗ ಹೇಗೆ ಇದನ್ನು ಮೇನ್ ಫ್ಯಾಬ್ರಿಕ್ ಮೇಲೆ ಸ್ಟಿಚ್ ಮಾಡಬೇಕು ಅನ್ನೋದನ್ನು ತೋರಿಸ್ಕೊಡ್ತೀನಿ. ಮೇನ್ ಫ್ಯಾಬ್ರಿಕ್ನ ಈ ಥರ ಹಾಕ್ಕೋಬೇಕು. ಇದು ರೈಟ್ ಸೈಡು, ಇದು ರಾಂಗ್ ಸೈಡು. ಎರಡೂ ಲೈನಿಂಗ್ ಮೇನ್ ಫ್ಯಾಬ್ರಿಕ್ನ ಈ ಥರ ರೈಟ್ ಸೈಡಲ್ಲಿ ಹಾಕ್ಕೊಂಡು, ಎರಡು ಮೇನ್ ಫ್ಯಾಬ್ರಿಕ್ನ ಈ ಥರ ಹಾಕ್ಕೊಂಡು ಇದ್ರ ಮೇಲೆ ಲೈನಿಂಗ್ನ ಅರೇಂಜ್ ಮಾಡ್ಕೋಬೇಕು. ಇವಾಗ ಒಂದು ಸ್ಲೀವ್ಸಿನ ಲೈನಿಂಗ್ ಅರೇಂಜ್ ಮಾಡಿಕೊಂಡೆ. ಈಗ ನೆಕ್ಸ್ಟ್ ಸ್ಲೀವ್ಸ್ ಒಂದೇ ಸಲಕ್ಕೆ ಎರಡು ಸ್ಲೀವ್ಸಿಂದು ಲೈನಿಂಗ್ನ ಒಂದ್ರ ಮೇಲೆ ಒಂದಿಟ್ಟು ಅರೇಂಜ್ ಮಾಡ್ಕೊಂಬಿಡಬೇಕು. ಇಲ್ಲಾಂದರೆ ರೈಟ್ ಟು ರಾಂಗ್ ಅನ್ನೋದನ್ನು ರೈಟ್ ಸೈಡು ಲೆಫ್ಟ್ ಸೈಡಿಂದು ಮಿಸ್ ಆಗುತ್ತೆ. ನೋಡಿ ಇಲ್ಲಿ ಕರೆಕ್ಟಾಗಿ ಬಂದಿರಬೇಕು ಇವೆರಡು, ಆ ಥರ ನೋಡಿಕೊಂಡು ಅರೇಂಜ್ ಮಾಡ್ಕೊಳ್ಳಿ. ಈಗ ಲೈನಿಂಗು ಹಾಕೋದು ಹೇಳ್ತೀನಿ ನೋಡಿ. ಫ್ಯಾಬ್ರಿಕ್ಕು ರೈಟ್ ಸೈಡ್ ಇರಬೇಕು, ಲೈನಿಂಗು ಈ ರೈಟ್ ಸೈಡ್ ಮೇಲೆ ರೈಟ್ ಸೈಡ್ ಲೈನಿಂಗು ಬರಬೇಕು. ಇದು ರಾಂಗ್ ಸೈಡ್ ಲೈನಿಂಗು. ಇದು ಫ್ಯಾಬ್ರಿಕ್ ಮೇಲೆ ಏನು ಬರ್ತಾ ಇದೆಯಲ್ಲ ಇದು ರೈಟ್, ಇದು ರಾಂಗ್. ಅರ್ಥ ಆಯ್ತಲ್ಲ? ಫ್ಯಾಬ್ರಿಕ್ ರೈಟ್ ಸೈಡ್ ಇದೆ, ಅದ್ರ ರೈಟ್ ಸೈಡ್ ಮೇಲೆ ರೈಟ್ ಸೈಡ್ ಮೇಲೆ ಹಿಂಗೆ ಬೀಳಬೇಕು. ಇದೇನಿದೆಯಲ್ಲ ಇದು ರಾಂಗ್ ಸೈಡ್. ನಿಮಗೆಲ್ಲ ಕ್ಲಿಯರಾಗಿ ಅರ್ಥ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಅರ್ಥ ಆಗಿಲ್ಲ ಅಂದರೆ ಇನ್ನೊಂದು ಸಲ ಇದನ್ನೇ ರಿಪೀಟಾಗಿ ನೋಡಿ, ಅಂದರೆ ನಿಮಗೆ ಅರ್ಥ ಆಗುತ್ತೆ. ಇದನ್ನು ಈ ಥರ ಅರೇಂಜ್ ಮಾಡಿಕೊಂಡು ಈ ಎಂಡಿಂದ ಒಂದು ಸ್ಟಿಚ್ ಹಾಕ್ಕೊತ ಹೋಗಬೇಕು. ಯಾವಾಗಲೂ ಯಾವುದೇ ಸ್ಟಿಚ್ ಹಾಕಲಿ ನೀವು ಒಂದು ಹಾಫ್ ಇಂಚ್ ಡಿಸ್ಟೆನ್ಸಲ್ಲೇ ಸ್ಟಿಚ್ ಹಾಕಿ, ಅಂದರೆ ನಿಮಗೆ ನೀಟಾಗಿ ಬರುತ್ತೆ. ಈ ಥರ ಹಾಕಿದ ಮೇಲೆ ಇದನ್ನು ಈ ಥರ ಮಾಡಬೇಕು. ಮಾಡಿಬಿಟ್ಟು ಇದೇನಿದೆಯಲ್ಲ ಎಕ್ಸ್ಟ್ರಾ ಕ್ಲಾತು, ಈ ಕ್ಲಾತ್ನ ಇದ್ರ ಮೇಲೆ ಲೈನಿಂಗ್ ಮೇಲೆ ಬರೋ ಥರ ಇಲ್ಲೊಂದು ಸ್ಟಿಚ್ ಹಾಕಬೇಕು. ಗೊತ್ತಾಗ್ತಾ ಇದೆಯಲ್ಲ ನಿಮಗೆಲ್ಲರಿಗೂ? ಈ ಥರ ಪಕ್ಕದಲ್ಲಿ ಸ್ಟಿಚ್ ಹಾಕ್ಕೊತ ಹೋಗಿ. ನಿಮಗೆ ಏನೇ ಡೌಟ್ ಇದ್ದರೂ ವಿಡಿಯೋನ ಒಂದು ಎರಡು ಮೂರು ಸಲ ನೋಡಿ, ನಿಮ್ಮ ಡೌಟು ತಾನಾಗೆ ಕ್ಲಿಯರ್ ಆಗುತ್ತೆ. ಅಷ್ಟಾಗಿಯೂ ನಿಮ್ಮ ವಿಡ್ ನಿಮ್ದು ಏನಾದರೂ ಡೌಟು ಕ್ಲಿಯರ್ ಆಗಿಲ್ಲ ಅಂದರೆ ಕಾಮೆಂಟ್ ಮಾಡಿ, ನಾನು ನಿಮಗೆ ಮತ್ತೊಂದು ಸಲ ಕ್ಲಿಯರಾಗಿ ನಿಮಗೆ ಅರ್ಥ ಆಗೋ ಥರ ವಿಡಿಯೋ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಇದ್ರ ಮೇಲೆ ಒಂದು ಸ್ಟಿಚ್ ಹಾಕಿದ್ದಾಯ್ತಲ್ಲ, ಈಗ ಇದನ್ನು ಟರ್ನ್ ಮಾಡಿಬಿಟ್ಟು ನೀಟಾಗಿ ಅರೇಂಜ್ ಮಾಡ್ಕೊಳ್ಳಿ. ಇದನ್ನು ಫಸ್ಟು ಎಕ್ಸ್ಟ್ರಾ ಫ್ಯಾಬ್ರಿಕ್ ನಿಮಗೆ ಇಲ್ಲಿ ಬರಬಾರ್ದು ನಿಮಗೆ ಈ ಎಡ್ಜಲ್ಲಿ. ಸೊ ಇದನ್ನು ಈ ಥರ ಸ್ವಲ್ಪ ಜಾಸ್ತಿ ಎಳಿಬೇಡಿ, ಸುಮ್ಮನೆ ಲೈಟಾಗಿ ಈ ಥರ ಎಳೀರಿ. ಅಂದರೆ ಇಲ್ಲಿ ಯಾವುದೇ ರೀತಿ ಎಕ್ಸ್ಟ್ರಾ ಈ ಬ್ಲೌಸಿಂದು ಫ್ಯಾಬ್ರಿಕ್ ಇಲ್ಲಿ ಬರದೇ ಇರೋ ಥರ ನೀಟಾಗಿ ಹಿಂಗೆ ಎಳ್ಕೊಂಡು ಇಲ್ಲಿ ಮೆಲ್ಲಕ್ಕೆ ನೀವು ಒಂದು ಸ್ಟಿಚ್ ಹಾಕ್ಕೊಂಬಿಡಿ. ಸ್ಲೋ ಆಗಿ ಸ್ಟಿಚ್ ಹಾಕ್ಕೊಳ್ಳಿ. ಈ ಇಲ್ಲಿ ರೌಂಡ್ ಶೇಪ್ ಇರುತ್ತಲ್ಲ ಸ್ಲೀವ್ಸಿಂದು, ಅಲ್ಲಿ ಹೆಚ್ಚು ಕಡಿಮೆ ಮಾಡ್ಕೋಬೇಡಿ. ಜಾಸ್ತಿ ತುಂಬ ಎಳೆಯೋದಕ್ಕೂ ಹೋಗಬೇಡಿ, ಎಳೆದ್ರೂ ಒಳಗಡೆ ಇದಾಗುತ್ತೆ. ಲೈಟಾಗಿ ಜಸ್ಟ್ ಈ ಥರ ಮಾಡ್ಕೊಳ್ಳಿ. ಕರೆಕ್ಟಾಗಿ ಬಂದಿದೆ ಅಂದಮೇಲೆ ಇಲ್ಲಿ ಒಂದು ಕೈ ಇಡಿ, ನೀವು ಇಟ್ಟರೆ ಅಲ್ಲಿ ಕರೆಕ್ಟಾಗಿ ಕುತ್ಕೊಳ್ಳುತ್ತೆ. ಈ ಥರ ಸ್ಟಿಚ್ ಮಾಡಿ ನೋಡಿ. ಈ ಥರ ಆದಮೇಲೆ ಏನಿದೆಯಲ್ಲ ಎಕ್ಸ್ಟ್ರಾ ಫ್ಲಾ ಫ್ಯಾಬ್ರಿಕ್ಕು, ಇದನ್ನು ನೀಟಾಗಿ ಕಟ್ ಮಾಡ್ಕೊಂಬಿಡಿ.
ನಿಮಗೆಲ್ಲ ಈ ವಿಡಿಯೋ ಹೇಗೆ ಅನ್ನಿಸ್ತು ಅಂತ ಕಾಮೆಂಟ್ ಮಾಡಿ. ಹಾಂ, ಹಾಗೆ ನಿಮಗೆ ಇದು ಬ್ಲೌಸಿಂದು ನೆಕ್ಸ್ಟ್ ಕಂಟಿನ್ಯೂಯೇಷನ್ ಇದ್ದೇ ಇರುತ್ತೆ ವಿಡಿಯೋಸು, ತಪ್ಪದೆ ಎಲ್ಲ ವಿಡಿಯೋಸ್ನು ನೋಡಿ ಮಿಸ್ ಮಾಡಬೇಡಿ. ಒನ್ ಬೈ ಒನ್ ಪೋಸ್ಟ್ ಮಾಡ್ತೀನಿ ನಾನು ಎಲ್ಲ ವೀಡಿಯೋಸ್ನು. ಕಂಪ್ಲೀಟ್ ಬ್ಲೌಸ್ ಆಗೋ ತನಕನೂ ಪ್ರತಿ ಒಂದು ಸ್ಟೆಪ್ ಬೈ ಸ್ಟೆಪ್ ಕೂಡ ನಾನು ಇದ್ರದ್ದು ವಿಡಿಯೋ ಮಾಡಿ ಪೋಸ್ಟ್ ಮಾಡಬೇಕಂತ ಅಂದ್ಕೊಂಡಿದ್ದೀನಿ. ಸೊ ಯಾವುದೇ ವಿಡಿಯೋನು ನೀವು ಮಿಸ್ ಮಾಡದೆ ಕಂಪ್ಲೀಟು ಸ್ಟೆಪ್ ಬೈ ಸ್ಟೆಪ್ ಎಲ್ಲ ವಿಡಿಯೋನು ನೋಡ್ಕೊಳ್ಳಿ, ನಿಮಗೆ ಬ್ಲೌಸ್ ಹೊಲಿಯೋಕ್ಕೆ ತುಂಬ ಈಸಿ ಆಗುತ್ತೆ. ನೋಡ್ತಾ ಇದ್ದೀರಲ್ವಾ, ಇದು ಒಂದು ಸೈಡ್ದು ಸ್ಲೀವ್ ರೆಡಿ ಆಗಿದೆ ನೋಡಿ, ಕಾಣಿಸ್ತಾ ಇದೆಯಲ್ಲ. ಇದು ಫ್ರಂಟ್ ಸೈಡ್ ಬರೋದು, ಇದು ಬ್ಯಾಕ್ ಸೈಡ್ ಬರೋದು. ಇದೇ ಥರ ಇನ್ನೂ ಒಂದನ್ನು ನಿಮಗೆ ಸ್ಟಿಚ್ ಮಾಡಿ ತೋರಿಸ್ತೀನಿ. ನಿಮಗೆ ಕಟಿಂಗ್ ವಿಡಿಯೋ ಎಲ್ಲ ಚಾನಲ್ನವರು ಸ್ಟೆಪ್ ಬೈ ಸ್ಟೆಪ್ ತೋರಿಸ್ತಾರೆ, ಬಟ್ ಸ್ಟಿಚಿಂಗಲ್ಲೇ ನಿಮಗೆ ಪ್ರಾಬ್ಲಮ್ ಆಗುತ್ತೆ. ಯಾರು ಕೂಡ ಸ್ಟಿಚಿಂಗ್ನ ಇಷ್ಟೊಂದು ಸ್ಟೆಪ್ ಬೈ ಸ್ಟೆಪ್ಪು ತೋರಿಸೋದಿಲ್ಲ. ಸೊ ದಯವಿಟ್ಟು ನನ್ನ ವಿಡಿಯೋಸ್ಗಳಿಗೆ ಎಂಕರೇಜ್ ಮಾಡಿ, ಲೈಕ್ ಮಾಡಿ, ಚ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕಂಪ್ಲೀಟ್ ವಿಡಿಯೋ ನೋಡೋದಕ್ಕೆ ಟ್ರೈ ಮಾಡಿ. ನಿಮಗೆ ಕೂಡ ಇದು ನೋಡೋದ್ರಿಂದ ಬ್ಲೌಸ್ ಸ್ಟಿಚ್ ಮಾಡೋಕ್ಕೆ ತುಂಬ ಹೆಲ್ಪ್ ಆಗುತ್ತೆ. ನಿಮಗೆ basic to advance cutting and stitching complete ಎಲ್ಲವನ್ನೂ ನಾನು ನಿಮಗೆ ಸ್ಟೆಪ್ ಬೈ ಸ್ಟೆಪ್ ತೋರಿಸ್ಕೊತ ಹೋಗ್ತೀನಿ. ನೀವು ತಪ್ಪದೆ ನನ್ನ ಚಾನಲ್ನ ಡೈಲಿ ವೀಕ್ಷಿಸಿ, ಇದರಿಂದ ನಿಮ್ಮೆಲ್ಲರಿಗೂ ಅನುಕೂಲ ಆಗುತ್ತೆ ಅಂತ ನಾನು ಭಾವಿಸಿದ್ದೀನಿ. ನೋಡಿ, ಇವಾಗ ಇನ್ನೂ ಒಂದು ಸ್ಲೀವ್ಸ್ ಕೂಡ ರೆಡಿಯಾಗಿದೆ. ಇದು ಫ್ರಂಟು, ಇದು ಬ್ಯಾಕು. ಇದು ನೋಡಿ, ಈ ಕಡೆದು ಫ್ರಂಟು, ಇದು ಬ್ಯಾಕು. ಈ ಥರ ಇಟ್ಟಾಗ ನಿಮಗೆ ಎರಡು ಅಪೋಸಿಟ್ ಥರನೇ ಇರಬೇಕು. ಇದು ಮೇಲ್ಗಡೆದು ಬ್ಯಾಕ್ ಸೈಡ್ ಬರುತ್ತೆ, ಇದು ಫ್ರಂಟ್ ಸೈಡ್ ಬರುತ್ತೆ, ಇದು ಕೂಡ ಹಾಗೆ ಬರುತ್ತೆ. ಎರಡೂ ಒಂದೇ ಥರ ಸ್ಲೀವ್ಸ್ ಬಂದುಬಿಟ್ರೆ ನೋಡಿ, ಈ ಸ್ಲೀವ್ಸ್ನು ಹಾಕಿದ್ದೀನಿ ನಾನಿಲ್ಲಿ, ಈ ಸ್ಲೀವ್ಸ್ನು ಹಾಕಿದ್ದೀನಿ. ಎರಡನ್ನೂ ಒಂದ್ರ ಮೇಲೆ ಒಂದು ಈ ಥರ ಅರೇಂಜ್ ಮಾಡ್ತೀನಿ. ಅರೇಂಜ್ ಮಾಡಿದಾಗ ನಿಮಗೆ ಕಾಣಿಸ್ತಾ ಇದೆ ಅಂತ ಅಂದ್ಕೊತೀನಿ. ಇಲ್ಲಿ ಇದು ಇಲ್ಲಿಗಿದೆ, ಇದು ಎಕ್ಸ್ಟ್ರಾ ಫ್ಯಾಬ್ರಿಕ್ ಇದೆ. ಇಲ್ಲಿ ನೋಡಿ, ಇದಕ್ಕೆ ಇದಕ್ಕೆ ಎಕ್ಸ್ಟ್ರಾ ಫ್ಯಾಬ್ರಿಕ್ ಇದೆ. ಇದು ಒಂದು, ಇದು ಫ್ರಂಟ್ ಸೈಡಿಂದು, ಇದು ಒಂದು ಬ್ಯಾಕ್ ಸೈಡಿಂದು. ಗೊತ್ತಾಗ್ತಾ ಇದೆ ಅಲ್ವಾ ಡಿಫ್ರೆನ್ಸ್ ನಿಮಗೆ ಬ್ಯಾಕು ಫ್ರಂಟಿಂದು? ಇದನ್ನು ಸ್ಟಿಚ್ ಮಾಡಬೇಕಾದ್ರೆ ಹೇಗೆ ಸ್ಟಿಚ್ ಮಾಡಬೇಕು, ಯಾವ ಥರ ಇದನ್ನು ಕರೆಕ್ಟಾಗಿ ಅರೇಂಜ್ ಮಾಡಬೇಕು ಅನ್ನೋದನ್ನು ಕೂಡ ನಾನು ನಿಮಗೆ ಸ್ಟೆಪ್ ಬೈ ಸ್ಟೆಪ್ ಹೇಳ್ತೀನಿ, ಯಾರೂ ಮಿಸ್ ಮಾಡ್ಕೋಬೇಡಿ. ಇಷ್ಟೋ ತನಕ ನನ್ನ ವಿಡಿಯೋನ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು. Thank you.